Hi, hello everyone, welcome back to my YouTube channel Pooja's Daily Vlogs. ಇವತ್ತು ನಾವು ಸಂಜೆ Ganesha ಪೆಂಡಲ್ಗೆ ಹೋಗಿದ್ವಿ. ನೋಡಿ, Ganesha ಪೆಂಡಲಲ್ಲೆಲ್ಲ ಬ್ರೇಕ್ ಡ್ಯಾನ್ಸ್ ಆಡಬೇಕು ಅಂತ ಫುಲ್ಲು ರಶ್ ಇತ್ತು. ಅದೇ ರಶಲ್ಲಿ ಹಂಗೆ ಹೋದ್ವಿ. ನಾವೆಲ್ಲ ಆಡಿದ್ದು ದುಡ್ಡು ಕೊಟ್ಟೇನು ಆಟ ಆಡಿಲ್ಲ. ನಮಗೆ ಪರಿಚಯ ಇರೋರಲ್ಲಿ ಒಬ್ಬರು ಮನ್ವಣ್ಣ ಅಂತ ಇದ್ದಾರೆ. ಅವರು ಪ್ರತಿ ವರ್ಷ ನಾವು ಇದೇ ಥರನೇ ಫ್ರೀನೇ ಆಡೋದು. ನೋಡಿ, ಬ್ರೇಕ್ ಡ್ಯಾನ್ಸ್ ಆಡಿದ್ವಿ. ಯಾಕೋ ಒಂಥರ ಆಡ್ತಾ ಆಡ್ತಾ ತಲೆ ಸುತ್ತು ಬಂದುಬಿಡ್ತು ನನಗೆ. ಒಂಥರ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಯಾವತ್ತೂ ಆ ಥರ ಆಗ್ತಾ ಇರಲಿಲ್ಲ, ಬಟ್ ಯಾಕೋ ನನಗೆ ಈ ಸರಿ ಹಂಗಾಯಿತು. ಮತ್ತು ದಿಯಾ ಮತ್ತು ಚೀಕು ನಾನು ಕಾರ್ ಆಡ್ತೀವಿ ಅಂತ ಅಂದರು. ಮತ್ತು ಅವ್ರಿಗೂ ಆಡಿಸಿದ್ವಿ. ಮಕ್ಕಳಿಗೇನೋ ಒಂಥರ ಖುಷಿ ಅಲ್ವಾ ಈ ಥರ ಎಲ್ಲ, ಅವರಿಗೂ ತುಂಬ ಖುಷಿ, ಎಲ್ಲೂ ಹೋಗಲ್ವಲ್ಲ, ಅದಕ್ಕೆ ನಾವು ಕರ್ಕೊಂಡು ಹೋದ್ವಿ. ಮತ್ತು ಈ ಥರ ಎಲ್ಲ ಕುಣಿದ್ರು. ಮತ್ತು ಹೋದ್ವಿ ನೋಡಿ ಕೊಲಂಬಸ್ಗೆ. ಆ್ಯಕ್ಚುಲಿ ನನಗೆಲ್ಲದಕ್ಕಿಂತಲೂ ತುಂಬ ಭಯ ಅಂದರೆ ಇದೆ. ಅಂದರೂ ತುಂಬ ಕ್ರೇಜ್ ನನಗಿದಂದರೆ. ಇಲ್ಲಿ ಅವ್ರು ನೋಡಿದ್ರೆ ಬಿಡ್ತಾ ಇಲ್ಲ, ಫ್ರೀ ಏನು ಡೈಲಿ ನಿಮ್ದು ಇದೆ ಅಂತ ಹೇಳ್ತಿದ್ರು. ಅದಕ್ಕೆ ಅವಣ್ಣ ಸ್ವಲ್ಪ ನೈಸ್ ಮಾಡಿಬಿಟ್ಟು ಅವ್ರಿಗೆ ಹಾಗೆ ಹೆಂಗೋ ಬಿಡಿಸಿದ್ರು. ಆಡಿ ಕೂತ್ಕೊಂಡ್ವಿ. ನೋಡಿ, ಅಷ್ಟು ಭಯ ಆಗುತ್ತೆ ನನಗೆ. ಮತ್ತೆ ಮಿಡಲಲ್ಲಿ ಕೂರೋಕೆ ಇಷ್ಟನೇ ಆಗಲ್ಲ, ಹಿಂದೆನೇ ಕೂರಬೇಕು ಅನಿಸುತ್ತೆ. ಅದೇನೋ ಒಂಥರ ಹಿಂದೆ ಕೂತ್ರೆ ತುಂಬ ಕ್ರೇಜ್ ಇರುತ್ತೆ. ಹಾಗೆ ಅರ್ಸ್ಕೊಂತ ಇದ್ದೆ ನಾನಂತೂ, ಅರ್ಚಿ ಅರ್ಚಿ ಗಂಟ್ಲೆಲ್ಲ ನೋವಾಗಿತ್ತು ನನಗೆ. ಸ್ವಲ್ಪ ವೀಡಿಯೋ ಬೆನ್ನೆಲ್ಲ ನೀಟಾಗಿ ಮಾಡಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನೇ ಮಾಡ್ಕೊಳ್ಳೋಣ ಹಂಗೆ ಅಂತ ಅಂದ್ಕೊಂಡ್ರೆ ಅವಳು ನಾನೇ ಮಾಡ್ತೀನಿ ಕೊಡು ಅಂತ ಇಸ್ಕೊಂಡ್ಲು. ಹಾಗೆ ನೋಡಿ, ಫುಲ್ಲು ಬೇಕು ಅಂತಲೇ ಫುಲ್ಲು ಹೈ ಮಾಡಿಬಿಟ್ರು ಅವರು. ಆಮೇಲೆ ಹಾಗೆ ಎಲ್ಲ ಮುಗೀತು. ಸ್ವಲ್ಪ ಜಾಯಿಂಟ್ ವೀಲ್ ಆಡೋಣ ಅಂದ್ಕೊಂಡೆ, ಬೇಡ ಅಂದರು ನಮ್ಮ ಮನೆಯವರು. ಹಾಗೆ ಅದೊಂದು ಸ್ವಲ್ಪ ಫೋಟೋಸ್ ತೊಗೊಂಡೆ ಜಾಯಿಂಟ್ ವೀಲ್ದೆಲ್ಲ. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಮತ್ತು ಆಕಾಶ್ ಬಂದು ಸ್ಪೆಕ್ಟ್ ತಗೊಳ್ಳಿ ಅದಕ್ಕೆ ಅಂತ ಕೊಟ್ಟ. ಹಾಗೆ ಸ್ಪೆಕ್ಟ್ ತಗೊಂಡು ಒಂದೆರಡು ಫೋಟೋಸ್ ತಗೊಂಡೆ. ಪಂಡು ಬಂದಿದ್ಲು ನಮ್ಮ ಜೊತೆಗೆ. ಮತ್ತು ಟ್ರೈನಲ್ಲಿ ಕೂತ್ಕೊಂಡ್ವಿ. ಟ್ರೈನಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತೀರಾ? ನಾವು ಹೊರಟಿದ್ದು ಮೈಸೂರಿಗೆ ಹೋಗಿದ್ವಿ ನೋಡಿ ಟ್ರೈನಲ್ಲಿ. ನಮ್ಮ ಚೀಕು ಮೈಸೂರಿಗೆ ಹೋಗ್ತಿದ್ದೀವಿ ನಾವು ಅಂತ ಹೇಳ್ತಾ ಇದ್ದ. ಅವನಿಗೂ ತುಂಬ ಖುಷಿ ಆಯ್ತು ಇದೆಲ್ಲ ನೋಡಿ.
ನೋಡಿ ಹೆಂಗೆ ನಿಂತ್ಕೊಂಡಿದ್ದಾನೆ, ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಇವರೆಲ್ಲ. ಹಾಗೆ ಮತ್ತೆ ಪಾನಿಪುರಿ ಎಲ್ಲ ತಿಂದ್ಬಿಟ್ಟು, ಮಸಾಲೆ ಪೂರಿ ಎಲ್ಲ ತಿಂದು ಮನೆ ಕಡೆ ಹೊರಟ್ವಿ ನೋಡಿ. ಇಷ್ಟ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching all. Keep supporting all. Bye.